ಜನರಿಂದ ಮತ್ತೆ ಉಗಿಸಿಕೊಂಡ ಕಂಗನಾ. ಜನರ ಮುಂದೆ ತಮ್ಮ ಸಂಕಷ್ಟವನ್ನ ಹೇಳ್ಕೊಂಡಿದ್ದಾರೆ ಕಂಗನಾ ಅವರು. ಕಂಗನಾ ಅವರು ಮತ್ತೆ ಟ್ರೋಲ್ ಆಗಿದ್ದು ಯಾಕೆ ಅಂತ ಗೊತ್ತಾ? ನಮಸ್ಕಾರ. ಸಿನಿಮಾ ಕ್ಷೇತ್ರದಿಂದ ರಾಜಕೀಯ ಕ್ಷೇತ್ರಕ್ಕೆ ಹಲವು ನಟ ನಟಿಯರು ಹಾಗೇನೆ ಪೋಷಕ ನಟರು ಕೂಡ ಕಾಲಿಟ್ಟಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಕೆಲವರು ಒಳ್ಳೆಯ ಹೆಸರನ್ನ ಗಳಿಸಿದ್ರೆ ಇನ್ನು ಕೆಲವರು ತಮ್ಮ ಮುಖವಾಡವನ್ನ ಜನರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಇಂತಹವರ ಸಾಲಿನಲ್ಲಿ ಇದೀಗ ಬಾಲಿವುಡ್ ನಟಿ ಹಾಗೇನೆ ಹಿಮಾಚಲ ಪ್ರದೇಶದ ಮಂಡಿ ಜಿಲ್ಲೆಯ ಸಂಸದೆಯಾಗಿರೋ ಕಂಗನಾ ರಣಾವತ್ ಅವರು ಕೂಡ ಇದ್ದಾರೆ. ಹೌದು, ಕಂಗನಾ ರಣಾವತ್ ಅವರು ತಮ್ಮ ನಟನೆ, ಅಭಿನಯ, ಸಿನಿಮಾಗಳಿಗಿಂತ ಹೆಚ್ಚಾಗಿ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡೋ ಮೂಲಕ ಟ್ರೋಲ್ಗೆ ಗುರಿಯಾಗಿದ್ದಾರೆ. ಯಾವಾಗ್ಲೂ ಕೂಡ ಒಂದಿಲ್ಲೊಂದು ಹೇಳಿಕೆಗಳನ್ನ ಕೊಡೋದು, ವಿವಾದಾತ್ಮಕವಾಗಿ ವರ್ತಿಸೋದು ಹಾಗೂ ಮೋದಿಯವರ ಸಮರ್ಥನೆಗಾಗಿ ವಾಟ್ಸಪ್ನಲ್ಲಿ ಬರೋ ಸುಳ್ಳುಗಳನ್ನೇ ಅವಲಂಬಿಸೋದು, ಹೀಗೆ ನಾನಾ ರೀತಿಯಲ್ಲಿ ಕಂಗನಾ ಅವರು ಸುದ್ದಿಯಲ್ಲಿರ್ತಾರೆ, ವಿವಾದದಲ್ಲಿರ್ತಾರೆ. ಈಗಲೂ ಕೂಡ ಸಂಸದೀಯ ಸ್ಥಾನದಲ್ಲಿರೋ ಅವರು ಜನರನ್ನ ಎದುರಿಸೋದಕ್ಕೆ ಆಗದೆ ಬಾಯಿಗೆ ಬಂದಂತಹ ಹೇಳಿಕೆಗಳನ್ನ ನೀಡಿ ಸದ್ಯ ಜನರ ಕೆಂಗನಿಗೆ ಮತ್ತೆ ಗುರಿಯಾಗಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆಗಸ್ಟ್ 25, 26ರಂದು ಹಿಮಾಚಲ ಪ್ರದೇಶದ ಕುಲು ಮನಾಲಿ ಪ್ರದೇಶಗಳಲ್ಲಿ ಭಾರೀ ಮಳೆ ಸುರಿದ ಪರಿಣಾಮ ಪ್ರವಾಹ ಸ್ಥಿತಿ ಎದುರಾಗಿತ್ತು. ಬಿಯಾಸ್ ನದಿ ಅಪಾಯ ಮಟ್ಟವನ್ನ ಮೀರಿ ಹರಿದ ಪರಿಣಾಮ ಬಹು ಅಂತಸ್ತಿನ ಹೋಟೆಲ್ ಸೇರಿ 4 ಅಂಗಡಿಗಳು, ಹೋಟೆಲ್ಗಳು ಹಾಗೂ ಅನೇಕ ಮನೆಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾವೆ. ಚಂಡೀಗಢ, ಮನಾಲಿ ಹಾಗೂ ಮನಾಲಿ ಲೇಹ ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಲವೆಡೆ ನೀರು ಹರಿದಿದೆ. ಇದರಿಂದ ಸಂಚಾರ ಅಸ್ತವ್ಯಸ್ತ ಕೂಡ ಗೊಂಡಿತ್ತು. ಹಿಮಾಚಲ ಪ್ರದೇಶ ರಾಜ್ಯ ತುರ್ತು ಕಾರ್ಯಾಚರಣೆ ಕೇಂದ್ರ ಬಿಡುಗಡೆ ಮಾಡಿದ ಅಂಕಿಅಂಶಗಳ ಪ್ರಕಾರ ಜೂನ್ 20ರಂದು ಪ್ರಾರಂಭವಾದ ಮಳೆಗಾಲ ಇಡೀ ರಾಜ್ಯದಾದ್ಯಂತ ವ್ಯಾಪಕ ಹಾನಿಯನ್ನ ಉಂಟು ಮಾಡಿದೆ. ಇಲ್ಲಿವರೆಗೂ ಕನಿಷ್ಠ 419 ಜನರು ಮೃತಪಟ್ಟಿದ್ದಾರೆ. ಅದರಲ್ಲಿ 237 ಸಾವುಗಳು ಮಳೆಗೆ ಸಂಭವಿಸಿದವೆ. ಇದರಲ್ಲಿ 52 ಭೂಕುಸಿತಗಳು, 45 ಕಡಿದಾದ ಇಳಿಜಾರುಗಳಿಂದ ಬೀಳುವಿಕೆ, ಹಾಗೆಯೇ 40 ಮುಳುಗುವಿಕೆ, 17 ಮೋಡದ ಸ್ಫೋಟ ಮತ್ತು 11 ದಿಢೀರ್ ಪ್ರವಾಹಗಳು ಸೇರಿದಾವೆ. ಇದೇ ಅವಧಿಯಲ್ಲಿ ಕನಿಷ್ಠ 182 ಜನರು ರಸ್ತೆ ಅಪಘಾತಗಳಲ್ಲಿ ಮೃತಪಟ್ಟಿರುವುದಾಗಿ ವರದಿಯಾಗಿದೆ. ಪ್ರವಾಹದ ಹೊಡೆತಕ್ಕೆ ಸಿಲುಕಿ ನಲುಗಿರೋ ಹಿಮಾಚಲ ಪ್ರದೇಶದ ಮನಾಲಿಗೆ ಸಂಸದೆ ಬಾಲಿವುಡ್ ನಟಿ ಕಂಗನಾ ರಣಾವತ್ ಅವರು ಭೇಟಿಯನ್ನ ನೀಡಿದ್ರು. ಈ ವೇಳೆ ವಾಪಸ್ ಹೋಗಿ ಕಂಗನಾ, ನೀವು ತಡವಾಗಿ ಬಂದಿದ್ದೀರಿ ಅನ್ನೋ ಘೋಷಣೆಗಳನ್ನ ಅಲ್ಲಿಯ ಜನ ಕೂಗಿದ್ದಾರೆ. ಅಷ್ಟೇ ಅಲ್ಲ, ಮನಾಲಿ ಸಮೀಪದ ಪಟ್ಲಿ ಕುಹಾಲ್ನಲ್ಲಿ ಕಂಗನಾ ರಣಾವತ್ ಅವರ ಕಾರಿನ ಎದುರು ಸ್ಥಳೀಯರು ಕಪ್ಪು ಬಾವುಟಗಳನ್ನ ತೋರಿಸಿ ಕಂಗನಾ ಗೋ ಬ್ಯಾಕ್ ಅನ್ನೋ ಘೋಷಣೆಗಳನ್ನ ಕೂಗಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಇನ್ನು ಮಹಿಳೆಯೊಬ್ರು ಪ್ರವಾಹದಿಂದ ನಷ್ಟದ ಬಗ್ಗೆ ಹೇಳ್ಕೊಳ್ತಾ ಇದ್ರೆ ಅವರ ಸಮಸ್ಯೆಗೆ ಸ್ಪಂದಿಸದೆ ತಮ್ಮ ಕಷ್ಟವನ್ನ, ಅಂದ್ರೆ ಕಂಗನಾ ಅವರು ತಮ್ಮ ಕಷ್ಟವನ್ನ ಹೇಳ್ಕೊಂಡು ಬಂದಿದ್ದಾರೆ. ಹೌದು, ಮಹಿಳೆಯರು ತಮ್ಮ ಸಮಸ್ಯೆಗಳನ್ನ ಸಂಸದೆಯಾಗಿರೋ ಕಂಗನಾ ಅವರಿಗೆ ಹೇಳುವಾಗ ಕಂಗನಾ ಅವರು, ಇಲ್ಲಿ ನನ್ನದೂ ಕೂಡ ಒಂದು ರೆಸ್ಟೋರೆಂಟ್ ಇದೆ, ನಿನ್ನೆ ಒಂದು ದಿನ ಕೇವಲ 50 ರೂಪಾಯಿ ವ್ಯಾಪಾರ ಆಗಿದೆ, ನಾನು ಅಲ್ಲಿರೋ ಉದ್ಯೋಗಿಗಳಿಗೆ 15 ಲಕ್ಷ ರೂಪಾಯಿಯನ್ನ ಪಾವತಿ ಮಾಡ್ತೇನೆ, ದಯವಿಟ್ಟು ನನ್ನ ನೋವನ್ನು ಕೂಡ ನೀವು ಅರ್ಥ ಮಾಡ್ಕೊಡಿ, ನಾನು ಕೂಡ ಮನುಷ್ಯಳೇ ಅಂತ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
करेंगे आपके लिए।
बिल्कुल।
शांत हो जाइए पहले तो, और ये जानिए कि मेरा भी घर यहाँ पे है, मुझ पे क्या बीतती होगी। मेरा भी रेस्टोरेंट यहीं पे है जिसमें कल 50 रुपए का बिजनेस हुआ है, 15 लाख की सैलरी ही है, 50 रुपए का बिजनेस हुआ है, मुझ पे भी क्या बीतती, मेरी दर्द भी आप समझिए ना। मैं भी इंसान ही हूँ, मैं भी अकेली लड़की हूँ इस समाज में, आप ही की तरह एक सिंगल वुमन हूँ, तो मेरी भी आप आपदा समझिए।
हाँ जी।
मुझे आप ऐसे अटैक मत करिए कि कंगना जो है कहीं से क्वीन ऑफ इंग्लैंड है और हमें कुछ कर नहीं रही है, ऐसा कुछ नहीं है। मैं भी एक अपना कमाने खाने वाली खुद एक लड़की हूँ, है ना।
नहीं मैम, लेकिन एक मिनट, बिल्कुल।
तो नहीं, मैं आपको बता रही हूँ।
ಕ್ಷೇತ್ರದ ಸಂಸದೆಯಾಗಿ ಕಂಗನಾ ಅವರು ಈ ರೀತಿ ಪ್ರತಿಕ್ರಿಯೆಯನ್ನ ನೀಡಿರೋದು ನಿಜಕ್ಕೂ ಕೂಡ ವಿಪರ್ಯಾಸನೆ. ಈ ಪ್ರತಿಕ್ರಿಯೆ ಸ್ಥಳೀಯರನ್ನ ಕೆರಳಿಸಿದೆ. ಸದ್ಯ ಕಂಗನಾ ಅವರು ಮಾತಾಡಿರೋ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಹರಿದಾಡ್ತಾ ಇದೆ. ಈಗಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದಾಗ ಕಂಗನಾ ಅವರು ಇದೇ ರೀತಿ ವರ್ತಿಸಿ ಕ್ಷೇತ್ರದ ಜನರ ಕೆಂಗನಿಗೆ ಗುರಿಯಾಗಿದ್ರು. ಈ ಹಿಂದೆ ಉಂಟಾದ ಪ್ರವಾಹದ ಸಮಯದಲ್ಲಿ ಕೋಪೋದ್ರಿಕ್ತರಾದ ಮಂಡಿಯ ಸ್ಥಳೀಯರು, ನೀವ್ ಯಾಕೆ ಮೊದಲೇ ಬರಲಿಲ್ಲ, ನಮಗ ಅಗತ್ಯ ಇದ್ದಾಗ ನೀವು ಮಾತಾಡ್ಸೋದಕ್ಕೆ ಕೂಡ ಬರಲ್ಲ, ಈಗ ಯಾಕೆ ಬಂದಿದ್ದೀರಾ, ಫೋಟೋಗಳನ್ನ ಕ್ಲಿಕ್ ಮಾಡ್ಕೊಂಡು ಹೋಗೋದಕ್ಕೆ ಬಂದಿದ್ದೀರಾ, ಫೋಟೋ ಶೂಟ್ ಮಾಡಿಸ್ಕೊಂಡು ಹೋಗಿ ಅಂತ ತಮ್ಮ ಅಸಮಾಧಾನವನ್ನ ಜನರು ಹೊರಹಾಕಿದ್ರು. ಆ ಸಮಯದಲ್ಲಿ ಇದರಿಂದ ತೀವ್ರ ಮುಜುಗರಕ್ಕೀಡಾದ BJP ಸಂಸದೆ ಕಂಗನಾ ಅವರು ಏನ್ ಹೇಳೋದು ಅಂತ ತೋಚದೆ ತಮ್ಮ ಮುಖದ ಮೇಲಿನ ಬೆವರು ಒರೆಸ್ಕೊಳ್ತಾ ಇರೋ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಆಗ ವೈರಲ್ ಆಗಿತ್ತು. ಇನ್ನು ಜನರ ಪ್ರಶ್ನೆಗಳಿಗೆ ತಬ್ಬಿಬ್ಬಾದ ಹಿಮಾಚಲ ಪ್ರದೇಶದ BJP ಸಂಸದೆ ಹಾಗೇನೆ ನಟಿಯಾಗಿರೋ ಕಂಗನಾ ಅವರು ಪ್ರವಾಹ ಸಂತ್ರಸ್ತರಿಗೆ ಪರಿಹಾರವನ್ನ ನೀಡೋದಕ್ಕೆ ನನ್ನ ಬಳಿ ಹಣನೇ ಇಲ್ಲ ಅಂತ ಹೇಳಿ ವಿವಾದವನ್ನ ಸೃಷ್ಟಿ ಮಾಡಿದ್ರು. ಈ ಘಟನೆಯ ಬೆನ್ನಲ್ಲೇ ಇದೀಗ ಮತ್ತೊಮ್ಮೆ ಪ್ರವಾಹ ಉಂಟಾದಾಗ ಜನರ ಸಮಸ್ಯೆಗಳನ್ನ ಕೇಳದೆ, ಅವರ ಸಮಸ್ಯೆಗಳನ್ನ ಪರಿಹರಿಸದೆ ಇವರ ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಕಂಗನಾ ಅವರ ಈ ರೀತಿಯ ಹೇಳಿಕೆಗಳು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಈಗಷ್ಟೇ ಅಲ್ಲ, ಈ ಹಿಂದೆಯೂ ಕೂಡ ಕಂಗನಾ ಅವರು ಹಲವಾರು ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿದ್ರು. ಈ ಹಿಂದೆ 2020ರಲ್ಲಿ ದೆಹಲಿ ಗಡಿಗಳಲ್ಲಿ ನಡೆದ ಐತಿಹಾಸಿಕ ರೈತ ಹೋರಾಟದ ಸಮಯದಲ್ಲಿ ಪ್ರತಿಭಟನಾ ನಿರತ ರೈತರನ್ನ ಭಯೋತ್ಪಾದಕರು ಅಂತ ಕರೆದು ಆಕ್ರೋಶಕ್ಕೆ ತುತ್ತಾಗಿದ್ರು. ಅನಂತರದಲ್ಲಿ 2021ರಲ್ಲಿ ಬಿಡುಗಡೆಯಾಗಿದ್ದ ಕಂಗನಾ ಅವರ ಎಮರ್ಜೆನ್ಸಿ ಚಿತ್ರದ ಟ್ರೈಲರ್ನಲ್ಲಿ 1975ರ ತುರ್ತು ಪರಿಸ್ಥಿತಿಯ ಸಮಯವನ್ನ ಚಿತ್ರಿಸುವಾಗ ಸಿಖ್ ಸಮುದಾಯವನ್ನ ಅವಮಾನಿಸಿ ಚಿತ್ರೀಕರಿಸಿದ ದೃಶ್ಯಗಳು ಕಂಡುಬಂದಿದ್ವು. ಇದು ಸಿಖ್ ಸಮುದಾಯದ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಇನ್ನು BJP ಯನ್ನ ಟೀಕೆ ಮಾಡೋರು, ಪ್ರತಿಭಟನೆ ನಡೆಸೋರ ವಿರುದ್ಧ ಕಂಗನಾ ಆಗಾಗ ನಾಲಿಗೆ ಹರಿಬಿಟ್ಟಿರೋ ಉದಾಹರಣೆಗಳಿದಾವೆ. ಅಷ್ಟೇ ಅಲ್ಲ, BJP ಮತ್ತು ಮೋದಿಯನ್ನ ಸಮರ್ಥಿಸಿಕೊಳ್ಳೋ ಭರದಲ್ಲಿ ಸುಳ್ಳು ನಕಲಿ ಪೋಸ್ಟ್ಗಳನ್ನ ಹಂಚಿಕೊಂಡು ಟ್ರೋಲ್ಗೂ ಕೂಡ ಒಳಗಾಗಿದ್ದಾರೆ. ಎಲ್ಲರನ್ನೂ ಟ್ರೋಲ್ ಮಾಡೋ ಕಂಗನಾ ಅವರು ಇತ್ತೀಚೆಗೆ BJP ಯನ್ನು ಕೂಡ ಟ್ರೋಲ್ ಮಾಡಿ ಸುದ್ದಿಯಲ್ಲಿದ್ರು. ಮೋದಿಯನ್ನ ಹೊಗಳೋ ಭರದಲ್ಲಿ ಟ್ರಂಪ್ ಅನ್ನ ಅನಕ ಮಾಡಿ ಪೋಸ್ಟ್ ಹಾಕಿದ್ರು. ಇದನ್ನ ನಡ್ಡಾ ಅವರು ಫೋನ್ ಮಾಡಿ ಪೋಸ್ಟ್ ಅನ್ನ ಡಿಲೀಟ್ ಮಾಡಿಸಿದ್ರು. ಈ ಬಗ್ಗೆನೂ ಕೂಡ ಸ್ಪಷ್ಟನೆ ನೀಡಿದ ಕಂಗನಾ, ನಡ್ಡಾಜಿ ಡಿಲೀಟ್ ಮಾಡು ಅಂತ ಹೇಳಿದ್ದಕ್ಕೆ ನಾನು ಆ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದೀನಿ ಅಂತ ಹೇಳಿ ಮತ್ತೆ ಪೋಸ್ಟ್ ಹಾಕಿ ಟ್ರೋಲ್ ಆಗಿದ್ರು. ಇವರ ಈ ನಡೆ BJPಗರನ್ನೇ ಮುಜುಗರಕ್ಕೀಡು ಮಾಡಿತ್ತು. ಸೊ ನೋಡಿದ್ರಲ್ಲ, ರಾಜಕೀಯ ಅಂದ್ರೆ ಜನರ ಸೇವೆ ಮಾಡ್ಬೇಕು ಅನ್ನೋದನ್ನ ತಿಳಿದೇ ಇರೋ ಈ ಕಂಗನಾ ಬಾಯಿಗೆ ಬಂದ ಹಾಗೆ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಜನರ ಸಮಸ್ಯೆಗಳನ್ನ ಕೇಳಬೇಕಾಗಿರೋರು ಜನರು ಸಂಕಷ್ಟದಲ್ಲಿದ್ದಾಗ ಇವರ ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ನಿಜಕ್ಕೂ ಒಬ್ಬ ಜನಪ್ರತಿನಿಧಿ, ಒಬ್ಬ ಸಂಸದೆ ಹೇಗಿರಬಾರ್ದು ಅನ್ನೋದಕ್ಕೆ ಕಂಗನಾ ಅವರು ಬೆಸ್ಟ್ ಎಕ್ಸಾಂಪಲ್. ಕಂಗನಾ ಅವರು ಯಾವತ್ತೂ ಕೂಡ ಕ್ಷೇತ್ರದ ಅಭಿವೃದ್ಧಿ ಮಾಡಿ ಸುದ್ದಿ ಆಗಿಲ್ಲ, ಹೋಗ್ಲಿ ಜನರು ಸಂಕಷ್ಟದಲ್ಲಿದ್ದಾಗ ಅವರಿಗೆ ಸಹಾಯ ಮಾಡಿನೂ ಕೂಡ ಸುದ್ದಿ ಆಗಿಲ್ಲ. ಬದಲಾಗಿ ಈ ರೀತಿ ಹೇಳಿಕೆಗಳನ್ನ ನೀಡಿ ಸುದ್ದಿಯಲ್ಲಿದ್ದಾರೆ, ಸುದ್ದಿ ಆಗ್ತಾ ಇದ್ದಾರೆ. ಚುನಾವಣೆ ಸಮಯದಲ್ಲಿ ಜನರ ಮುಂದೆ ಓಟ್ ಕೇಳೋದಕ್ಕೆ ಹೋದಾಗ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳಿ ಅಧಿಕಾರವನ್ನ ಪಡೆಯೋ ಇವರುಗಳು ಗೆದ್ದ ನಂತರ ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನುವಂತೆ ನಡೆದುಕೊಳ್ತಾರೆ. ಅದ್ರಲ್ಲಿನೂ ಜನರ ಸೇವೆ ಮಾಡಿ ಅನುಭವನೇ ಇರದೇ ಇರೋ ಕಂಗನಾ ಸಂಸದೆ ಆಗಿರೋದು ನಿಜಕ್ಕೂ ಕೂಡ ದುರಂತ. ರೈತರನ್ನ ಭಯೋತ್ಪಾದಕರು ಅಂತ ಕರೆಯೋ ಮನಸ್ಥಿತಿ ಇರೋ ಈ ಕಂಗನಾ ಜನರು ಸಂಕಷ್ಟದಲ್ಲಿದ್ದಾಗ ಅವರಿಗೆ ಪರಿಹಾರವನ್ನ ನೀಡದೆ ಈ ರೀತಿ ಹಾರಿಕೆ ಉತ್ತರವನ್ನ ನೀಡ್ತಾ ತನ್ನ ಸಂಕಷ್ಟವನ್ನ ಹೇಳ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಇಂಥವ್ರು ಇನ್ನೇನ್ ಮಾಡೋದಕ್ಕೆ ಸಾಧ್ಯ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.